ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮ್ಮ ಲಯನ್ಸ್ ಕ್ಲಬ್ಬಿನ my international district three one seven G ಯ ಪ್ರಾಂತೀಯ ಅಧ್ಯಕ್ಷರಾದಂಥ ಲಯನ್ ರವಿಕುಮಾರ್ ಅವರಿದ್ದಾರೆ ಇಲ್ಲಿ. ಹಾಗೆ ಅವರು ನಮ್ಮ ಪ್ರಾಂತೀಯ ಒಂದರ ವಲಯ ಅಧ್ಯಕ್ಷರು ರ- ಲಯನ್ ಜಯಕುಮಾರ್. ನಮ್ಮ ಎಡಭ ಮೈಸೂರು ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ನ ಕಾರ್ಯದರ್ಶಿಗಳು
ರಘುನಂದನ್.
ರಘುನಂದನ್. ಈ ದಿನದ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ Mysuru District Deaf Association vice chairman ಆಗಿರ್ತಕ್ಕಂಥ ಜೆ ವಿ ಮಹೇಶ್ವರ್ ಅವರು ನಮ್ಮ ಪತ್ರಕರ್ತರಿಗೆ ಇಂದಿನ ಕಾರ್ಯಕ್ರಮದ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಡೆಫ್ ಆದ್ರಿಂದ ಇಂಟರ್ಪ್ರೇಟರ್ ಆಗಿ ಮಿಸ್ ದೀಪಿಕಾ ಅವರು ತಮಗೆ ಸನ್ನೆ ಮುಖಾಂತರ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ನೀವು ನೀವು ಮೇಲೆ ಹೋಗಿ ಮೇಡಮ್.
ಇಲ್ಲ, ಅವ್ರ ಅವ್ರ ಸೈನ್ ಕಾಣಿಸ್ಬೇಕಲ್ಲ.
ಅದೇ ನೀವು ಈ ಕಡೆ ಬನ್ನಿ.
Mysuru district deaf association start ಆಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಹತ್ತು ವರ್ಷ ಆ, ತುಂಬಿದೆ. ಆ ಒಂದು ಹತ್ತು ವರ್ಷದ ಸೆಲೆಬ್ರೇಷನ್ ಜೊತೆಯಲ್ಲಿ ಇಂಟರ್ನ್ಯಾಷನಲ್ ಚೆಸ್ ಇಪ್ಪತ್ತೈದನೇ ವರ್ಷದ ಒಂದು ಚೆಸ್ ಕಾಂಪಿಟೇಷನ್ ಅನ್ನು ಆಯೋಜಿಸಲಾಗಿದೆ. ಅದರಲ್ಲಿ ಪೂರ್ಣವಾಗಿ ನಮಗೆ ಸಪೋರ್ಟ್ ಕೊಡ್ತಾ ಇರೋದು ಲಯನ್ಸ್ ಕ್ಲಬ್ ಅವರು. ಅವರಿಗೆ ನಾನು ಇಲ್ಲಿ ಮೇನ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕಾಂಪಿಟೇಷನ್ ಅಲ್ಲಿ ಎಲ್ಲ ಅಂದ್ರೆ ಈ ಭಾರತದಲ್ಲಿಂದ ಎಲ್ಲಾ ಸ್ಟೇಟ್ ರಾಜ್ಯದಿಂದ ಕೂಡ ಇಲ್ಲಿ ಕಾಂಪಿಟೇಷನ್ ಬರ್ತಾರೆ. ಟೋಟಲ್ ನೂರ ಎಂಬತ್ತು ನೂರ ಎಂಬತ್ತು ಜನ ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ದಯಮಾಡಿ ಇಲ್ಲಿ ಏನು ಇದು ಒಂದು ಆ, ಮೊದಲನೇ ಸಾರಿ Mysuru district deaf association national level competition ಅನ್ನು ಆಯೋಜಿಸಲಾಗಿದೆ. ಆ, ನೀವು ಬೇಕಾದ್ರೆ ಅಲ್ಲಿ ಬಂದು ಒಂದು ವಿಸಿಟ್ ಅನ್ನ ಮಾಡಬಹುದು ಅನ್ನೋದನ್ನ ಅವ್- ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಹೆಸರು ಬಿ ಸಿ ರವಿಕುಮಾರ್ ಅಂತೇಳಿ. ನಾನು ಲಯನ್ಸ್ ಕ್ಲಬ್ ನ ಪ್ರಾಂತೀಯ ಅಧ್ಯಕ್ಷರು ಹಾಗೂ ನಾನು ನರಡ್ಕೋ ಪ್ರೆಸಿಡೆಂಟು. ನಾವು ಈ ಒಂದು ಡೆಫ್ಸ್ ಅಸೋಸಿಯೇಷನ್ನು ಏನು ಅಂತಾರಾಷ್ಟ್ರೀಯ ಚೆಸ್ ಚಾಂಪಿಯನ್ಶಿಪ್ಗೆ ನಾವು ನಮ್ಮ ನರಡ್ಕೋ ವತಿಯಿಂದ ಐದು ಲಕ್ಷ ರೂಗಳನ್ನು ಕೂಡ ನಾವು ದೇಣಿಗೆಯಾಗಿ ಕೊಟ್ಟು ಇದಕ್ಕೆ ನಾವು ಪ್ರೋತ್ಸಾಹಿಸ್ತಾ ಇದ್ದೀವಿ ನರಡ್ಕೋ ಎಲ್ಲ ನಮ್ಮ ವತಿಯಿಂದ. ಹಾಗೂ ನಮ್ಮ ಪ್ರಾಂತೀಯ ಅಧ್ಯಕ್ಷರ ನಮ್ಮ ಸಮ್ಮೇಳನ ಇದೆ ಇಪ್ಪತ್ತ್ಮೂರನೇ ತಾರೀಕು, ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು. ಅದರ ಅಂಗವಾಗಿ ನಾವು ಈ ಒಂದು ಕಾಂಪಿಟೇಷನ್ನ ನಡೆಸ್ತಾ ಇದ್ದೀವಿ. ಪೂರ್ಣ ಜವಾಬ್ದಾರಿಯನ್ನು ನಾವು ಲಯನ್ಸ್ ಕ್ಲಬ್ ಲಯನ್ಸ್ ಕ್ಲಬ್ಬು ಜಿ ಒಂದರ ಪ್ರಾಂತೀಯದ ಪರವಾಗಿ ನಾವು ಈ ಚೆಸ್ ಕಾಂಪಿಟೇಷನ್ ನಡೆಸ್ತಾ ಇರೋದು. ಇವ ಈ ಒಂದು ಸಹೃದಯವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತೇಳಿ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಕೇಳ್ಕೊತೀನಿ. ಮತ್ತೊಂದು ಸಲ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಲು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೈಸೂರು ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನ ಚೇರ್ಮನ್ ಆಗಿದ್ದೀನಿ. ಈಗ ಆಲ್ರೆಡಿ ಇಪ್ಪತ್ತೈದನೇ ರಾಷ್ಟ್ರೀಯ ಚೆಸ್ ಪಂದ್ಯಾವಳಿ ದಿನಾಂಕ ಐದು ಒಂದು ಇಪ್ಪತ್ತೈದರಿಂದ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತರ ಐದರವರೆಗೆ ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರ್ತಕ್ಕಂಥ ನಿತ್ಯಾನಂದ ಕಲ್ಯಾಣ ಮಂಟಪದಲ್ಲಿ ಈ ಟೂರ್ನಮೆಂಟನ್ನು ನಡೆಸಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ಣ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೀನಿ. ಹಾಗಾಗಿ ಅದಲ್ಲದೆ ಇಪ್ಪತ್ತೈದು ವರ್ಷದಾದ್ರಿಂದ ಮೈಸೂರಿನಲ್ಲಿ ಪ್ರಪ್ರಥಮ ಬಾರಿ ನಡೀತಾ ಇರೋದ್ರಿಂದ, ಇದು ನಮ್ಮ ಮೈಸೂರಿನ ಜನತೆಯ ಪ್ರಶ್ನೆನೂ ಆಗಿರೋದ್ರಿಂದ ವಿಶೇಷ ಚೇತನರಿಗೆ, ಅದರಲ್ಲೂ ಶ್ರವಣ ದೋಷವುಳ್ಳವರಿಗೆ ನಮ್ಮ Lions Club International District three one seven G ಪ್ರಾಂತೀಯ ಒಂದರ ಅಧ್ಯಕ್ಷರಾಗಿರ್ತಕ್ಕಂಥ ರವಿಕುಮಾರ್ ಅವರು ಅವರ ಪ್ರಾಂತೀಯ ಸಮ್ಮೇಳನವನ್ನ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ಹಮ್ಮಿಕೊಂಡಿರುವುದರಿಂದ ಅದರ ಅಂಗವಾಗಿ ಅವರು ಈ ಕಾರ್ಯಕ್ರಮಕ್ಕೆ, ಚೆಸ್ ಟೂರ್ನಮೆಂಟ್ಗೆ ಪೂರ್ಣವಾದ ಸಹಕಾರವನ್ನು ನೀಡಿರ್ತಾರೆ. ಅವರು ಹೇಳ್ದಂಗೆ ಆಗ್ಲೇ ಅವರು ನೆರಡ್ಕೋ ಅಧ್ಯಕ್ಷರಾಗಿದ್ದರಿಂದ ಅಲ್ಲಿಂದ ಐದು ಲಕ್ಷ ರೂಪಾಯಿಗಳನ್ನ ಕೊಡೋದ್ರ ಜೊತೆಗೆ ಕ್ಯಾನ್ಫಿನೋಮಿಂದ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ಅವರು ಕೊಡಿಸ್ತಾ ಇದ್ದಾರೆ. ಹಾಗೆ ಭೂಮಿ ಅವರಿಂದ, ಅಂದ್ರೆ ರಾಘವೇಂದ್ರ ಅಂತ ಇಂಜಿನಿಯರ್ ಇದ್ದಾರೆ, ರಾಘವೇಂದ್ರ ಅಂತ ಹೇಳಿ ಅವರು ಒಂದು ಲಕ್ಷ ರೂಪಾಯಿಗಳನ್ನ ಕೊಡ್ತಾ ಇದ್ದಾರೆ. ಹಲವಾರು ಸ್ನೇಹಿತರುಗಳು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ ಹಲವಾರು ಸಂಘ ಸಂಸ್ಥೆಗಳು ಕೈ ಜೋಡಿಸ್ತಾ ಇದೆ.
ಹಾಗಾಗಿ ಇಲ್ಲಿ ಇಪ್ಪತ್ನಾಲ್ಕು ರಾಜ್ಯಗಳಿಂದ, ಇಪ್ಪತ್ತೆರಡು ರಾಜ್ಯಗಳಿಂದ ಕ್ರೀಡಾಪಟುಗಳು ನೋಂದಣಿಯನ್ನು ಮಾಡಿಕೊಂಡಿದ್ದು, ಸುಮಾರು ನೂರ ಎಂಬತ್ತು ಕ್ರೀಡಾಪಟುಗಳು ನೋಂದಣಿಯನ್ನು ಮಾಡಿಕೊಂಡಿರ್ತಾರೆ. ಇದರಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ಮೆನ್ಸ್ಗೆ ಮತ್ತೆ ಹದಿನೆಂಟು ವರ್ಷ ಕೆಳಪಟ್ಟವರಿಗೆ, ಅದರಲ್ಲಿ ಹುಡುಗ ಹುಡುಗಿಯರಿಗೆ ಕಾರ್ಯ ಚೆಸ್ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದಾರೆ. ಇಪ್ಪತ್ತೈದು ಸಾವಿರ ರೂಪಾಯಿಗಳು, ದ್ವಿತೀಯ ಬಹುಮಾನ ಹದಿನೈದು ಸಾವಿರ, ತೃತೀಯ ಬಹುಮಾನವನ್ನ ಹತ್ತು ಸಾವಿರ, ಆ ಥರ ಇಪ್ಪತ್ತೈದು, ಇಪ್ಪತ್ತು, ಹದಿನೈದು ಈ ಥರ ಘೋಷಣೆಯನ್ನ ಮಾಡಿದ್ದು, ಒಟ್ಟು ಎರಡು ಲಕ್ಷ ರೂಪಾಯಿಗಳು ಈ ಪಂದ್ಯಾವಳಿಗೆ ಘೋಷಣೆಯನ್ನ ಮಾಡಲಾಗಿರ್ತದೆ. ಸುಮಾರು ಮುನ್ನೂರು ಜನರು ಈ ಪಾರ್ಟಿಸಿಪೇಟ್ಸ್ ಅಲ್ಲಿ ಕಮಿಟಿಯವರೆಲ್ಲ ಸೇರಿ ಭಾಗವಹಿಸುವಂತ ಸಾಧ್ಯತೆಗಳಿದ್ದು, ಅವರಿಗೆ ಊಟದ ವ್ಯವಸ್ಥೆ ಮತ್ತೆ ತಂಗುವ ವ್ಯವಸ್ಥೆಯನ್ನ ನಮ್ಮ ಮೈಸೂರು ಕಲ್ಯಾಣ ಮಂಟಪದ ಮಾಲೀಕರ ಸಂಘದ ಅಧ್ಯಕ್ಷನಾಗಿರೋದ್ರಿಂದ ಉಚಿತವಾಗಿ ಕಲ್ಯಾಣ ಮಂಟಪ ಅಂದ್ರೆ ನಿತ್ಯಾನಂದ ಕಲ್ಯಾಣ ಮಂಟಪ ಇರ್ಬೋದು, ರಾಹುಲ್ ಕನ್ವೆನ್ಷನ್ ಹಾಲ್ ಇರ್ಬೋದು, ಶಿವಣ್ಣ ಪಾರ್ವತಿ ಕಲ್ಯಾಣ ಮಂಟಪ ಹಾಗೂ ಜೆ ಕೆ ಕನ್ವೆನ್ಷನ್ ಹಾಲ್ ಅನ್ನು ನಾವು ಈ ಕಾರ್ಯಕ್ರಮಕ್ಕೆ ಉಚಿತವಾಗಿ ನೀಡ್ತಾ ಇದ್ದೀವಿ. ನಾಲ್ಕನೇ ತಾರೀಕು ಈ ಮೈಸೂರು ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ಹತ್ತು ವರ್ಷದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮೈಸೂರಿನಲ್ಲಿರ್ತಕ್ಕಂಥ ಡೆಫ್ ಶಾಲೆಗಳು, ಅಂದರೆ ವಿಶೇಷ ಚೇತನರ ಶ್ರವಣ ದೋಷವುಳ್ಳಂಥ ಶಾಲೆಗಳು, ಮೈಸೂರಿನಲ್ಲಿರ್ತಕ್ಕಂಥ ಮರ್ಸಿ ಶಾಲೆ, ಡೆಫ್ ಅಂಡ್ ಡಮ್ ಶಾಲೆ, ಪುಟ್ಟಬೀರಮ್ಮ ಶಾಲೆ ಹಾಗೂ ಸಾಯಿರಂಗ ಶಾಲೆಯಿಂದ ಶ್ರವಣ ದೋಷವುಳ್ಳ ಮಕ್ಕಳುಗಳು ಕಲ್ಚರಲ್ ಆಕ್ಟಿವಿಟೀಸ್ ನ ಇಟ್ಕೊಂಡಿದ್ದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ರಾಹುಲ್ ಕನ್ವೆನ್ಷನ್ ಹಾಲಲ್ಲಿ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಅದನ್ನ ನಾನು ನಿಮ್ಗೆ ಕೊಟ್ಟಿರುವಂತ ಲೆಟರ್ ಅಲ್ಲಿ ತಿಳಿಸಿದ್ದೀನಿ. ಹಾಗೆ ಈ ಹತ್ತು ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಜಾಬ್ ಮೇಳವನ್ನ ಶ್ರವಣ ದೋಷವುಳ್ಳವರಿಗೆ ಏರ್ಪಡಿಸಲಾಗಿದೆ. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ನಿರುದ್ಯೋಗಿಗಳು, ಶ್ರವಣ ದೋಷವುಳ್ಳವರು ಹಾಗೂ ವಿಶೇಷ ಚೇತನರುಗಳು ನೋಂದಣಿಯನ್ನ ಮಾಡಿಸಿಕೊಂಡಿರುವಂಥದ್ದು ವಿಶೇಷತೆಯನ್ನ ಕಾಣ್ತಾ ಇದೆ.
ಹಾಗೆ ಐದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಯಿಂದ ಮೈಸೂರು ವಿದ್ಯಾರಣ್ಯಪುರಂನಲ್ಲಿರ್ತಕ್ಕಂಥ
ಸ್ಟೇಡಿಯಂ
ಇಲ್ಲ ಭೂತಾಳ ಪಿಚ್, ವಿದ್ಯಾರಣ್ಯಪುರಂನಲ್ಲಿ ಭೂತಾಳ ಪಿಚ್ಚಿಂದ ನಿತ್ಯಾನಂದ ಕಲ್ಯಾಣ ಮಂಟಪದವರೆಗೆ ಎಲ್ಲ ರಾಜ್ಯದಿಂದ ಬಂದಿರತಕ್ಕಂಥ ಕ್ರೀಡಾಪಟುಗಳು ತಮ್ಮದೇ ಆದಂಥ ರಾಜ್ಯದ ಚಿತ್ರವನ್ನ ಇಟ್ಕೊಂಡು, ಬ್ಯಾನರ್ನನ್ನ ಇಟ್ಕೊಂಡು ಒಂದು ಜಾಥವನ್ನು ಸುಧಾ ಹಮ್ಮಿಕೊಂಡಿದ್ದೀವಿ. ನಂತರ ವೇದಿಕೆ ಕಾರ್ಯಕ್ರಮ ಮೂರು ಗಂಟೆಗೆ ಪ್ರಾರಂಭವಾಗಲಿದ್ದು, ಈ ಕಾರ್ಯಕ್ರಮಕ್ಕೆ ಶ್ರೀರಂಗಪಟ್ಟಣದ ಶಾಸಕರಾಗಿರ್ತಕ್ಕಂಥ ಬಂಡಿ ಸಿದ್ದೇಗೌಡರು ಹಾಗೂ ನಮ್ಮ ಲಯನ್ಸ್ ಕ್ಲಬ್ನ International District three one seven G Governor Lion N Subrahmanya ಅವರು, ಹಾಗೆ ನಮ್ಮ ಶಾಸಕರು ಆಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಸುಧಾ, ಹಾಗೆ ನಮ್ಮ ಪ್ರಾಂತೀಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ವೇದಿಕೆ ಕಾರ್ಯಕ್ರಮ ಇನ್ನೂ ಹಲವಾರು ಗಣ್ಯರ ಮುಖಾಂತರ ಉದ್ಘಾಟನೆಯಾಗಿದ್ದು ಆಗಲಿದ್ದು, ಮಧ್ಯಾಹ್ನ ನಾಲ್ಕು ಗಂಟೆ ನಂತರ ಒಂದು ರೌಂಡ್ ಚೆಸ್ ಟೂರ್ನಮೆಂಟ್ ಸುಧಾ ಪ್ರಾರಂಭ ಆಗ್ತದೆ. ಒಟ್ಟು ಒಂಬತ್ತು ರೌಂಡ್ಗಳನ್ನ ಚೆಸ್ ಟೂರ್ನಮೆಂಟ್ ಅನ್ನ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಆರನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಿದ್ದು ಸಂಜೆ ಸುಮಾರು ಏಳು ಗಂಟೆ ತನಕ ಚೆಸ್ ಪಂದ್ಯಾವಳಿಗಳು ನಡೀತದೆ. ಮಧ್ಯದಲ್ಲಿ ಅವರಿಗೆ ತಿಂಡಿ, ಊಟ ಮತ್ತು ಕಾಫಿ ಹಾಗೂ ಸಂಜೆ ಊಟ, ರಾತ್ರಿ ಊಟವನ್ನು ಸುಧಾ ಅಲ್ಲೇ ಏರ್ಪಡಿಸಲಾಗಿರ್ತದೆ. ನಂತರ ಆರನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ತನಕ ಇರ್ತದೆ. ಅದು ಮಧ್ಯಾಹ್ನ ಇನಾಗ್ರೇಷನ್ ಅನ್ನ ಮಾಡ್ತೀವಿ. ಏಳನೇ ತಾರೀಕು ಅದೇ ರೀತಿ ಇರ್ತದೆ. ಎಂಟನೇ ತಾರೀಕು ಮಾತ್ರ ಬೆಳಿಗ್ಗೆ ಎಂಟು ಗಂಟೆಗೆ ಪಂದ್ಯ ಪ್ರಾರಂಭವಾಗಿ ಆಗಲಿದ್ದು, ಒಂದು ಗಂಟೆಗೆ ಪಂದ್ಯ ಮುಕ್ತಾಯವಾಗಲಿದ್ದು, ನಂತರ ಎರಡು ಗಂಟೆಯಿಂದ ಮೂರು ಗಂಟೆ ತನಕ ಪ್ರೈಸ್, ಐದು ಗಂಟೆ ತನಕ ನಾವು ಫೆಲೋಸ್ಟೇಷನ್ ಅನ್ನ ನಾವು ಇಟ್ಕೊಂಡಿರ್ತೀವಿ. ಅಂದ್ರೆ ಗೆದ್ದಂತ ಕ್ರೀಡಾಪಟುಗಳಿಗೆ ಟ್ರೋಫಿಗಳನ್ನ ಕೊಡೋದ್ರ ಮುಖಾಂತರ ಕೊಡೋದನ್ನ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರಿನ ಮೈಸೂರಿನ ಯದುವೀರವರು ಎಂ ಪಿ ಸಾಹೇಬರು ಸುಧಾ ಬರೋದು ಅಂತ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಹಾಗೆ ನಮ್ಮ ಬೆಂಗಳೂರಿನ ಸಮರ್ಥನಂ ಟ್ರಸ್ಟಿನ ಮಾಂತೇಶ್ ಅವರು ಸುಧಾ ಭಾಗವಹಿಸಲಿದ್ದಾರೆ. ಸೊ ಇನ್ನೇನಾದ್ರೂ.